ಒನ್ ಥರ್ಡ್ ಆಗುತ್ತೆ.
2 divided by 3 pi r cube.
ಎಲ್ಲರಿಗೂ ಇಂದಿನ ವಿಶೇಷ ದಿನ ರಾಷ್ಟ್ರೀಯ ಗಣಿತ ದಿನ. ಶ್ರೀನಿವಾಸ್ ರಾಮಾನುಜನರ ನೆನಪಿನಲ್ಲಿ ನಾವು ಆಚರಣೆ ಮಾಡುವಂಥದ್ದು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ದಾಸರ್ ಸರೇ ಹಾಗೂ ಎಲ್ಲ ನನ್ನ ಸನ್ಮಿತ್ರ ಈ ಶಾಲೆಯ ಎಲ್ಲ ಬಂಧು ಭಗಿನಿಯರೇ, ಇದು ಅತ್ಯದ್ಭುತವಾದಂತಹ ದಿನ ಇವತ್ತು ಆ್ಯಕ್ಚುಲಿ. ಯಾಕಂದ್ರೆ ನಾವು ದೇಶ ಕಂಡಂತಹ ಅಪ್ರತಿಮ ವ್ಯಕ್ತಿ, ಮೇಧಾವಿ, ಬರೀ ಗಣಿತ ಅಂತಲ್ಲ, ಅತ್ಯದ್ಭುತ ವ್ಯಕ್ತಿ ರಾಮಾನುಜನ್ರು. ಯಾಕಂದ್ರೆ ಕಡು ಬಡತನದಾಗ ಅವರ ಫ್ಯಾಮಿಲಿ ಹಿಸ್ಟ್ರಿಯನ್ನು ನೋಡ್ತೀವಿ ನಾವು. ಕಡು ಬಡತನದೊಳಗ ಅವರು ವಿದ್ಯಾಭ್ಯಾಸವನ್ನ ಮಾಡಿದ್ರು. ಶಾಲೆಗೆ ಹೋಗಿ ನಮ್ಮ ನಿಮ್ಮಂಗ ಯಾವುದೂ ಸೌಲಭ್ಯ ಅವ್ರಿಗೆ ಇರ್ಲಿಲ್ಲ. ಹಗಲ್ ರಾತ್ರಿ ಏನು ಸಂಶೋಧನೆಗಳನ್ನ ಮಾಡಿದ್ರು, ಜೀವನ ತೆಗೆದಾರ. ಅದ ನೀವು ಅವರ ಒಂದು ಹಿಸ್ಟ್ರಿಯನ್ನು ಓದಿದಾಗ ಗೊತ್ತಾಗುತ್ತೆ, ನಿಜವಾಗಿ ಜೀವನವನ್ನ ಮುಡಿಪಾಗಿಟ್ಟಾರ. ಆಮೇಲೆ ನಮಗೆಲ್ಲ ಗೊತ್ತಿರ್ಲಿ, ಅವರು ಇನ್ಫೈನೈಟ್ ಸೀರೀಸ್ ಅಂತ ಓದ್ತೀವಿ ನಾವು ಆಕ್ಚುಲಿ. ಇನ್ಫೈನೈಟ್ ಸೀರೀಸ್ ಅವುಗಳ ಬಗ್ಗೆ ಮತ್ತು ಮುಖ್ಯವಾಗಿ ಯಾವುದು ಅಂತ ಹೇಳಿದ್ರೆ, ಈಗ 0 by 0 indeterminate form ಅಂತ ಕೇಳ್ತೀವಿ ನಾವು. 0 by 0. ಈಗ 1 ಬೈ 0 ಎಷ್ಟು, 0 ಬೈ 1 ಎಷ್ಟು ಗೊತ್ತೈತೆ ಎಲ್ಲರಿಗೂ. ಬಹುಶಃ ನೀವು ಯಾರಾದ್ರೂ ಹೇಳ್ಬೋದು. 0 ಬೈ 1 ಬೆಲೆ ಎಷ್ಟು? 0. 1 ಬೈ 0ದ ಬೆಲೆ it is infinity, not defined ಅಥವಾ ಇನ್ಫಿನಿಟಿ ಅಂತ ಕರಿತೀವಿ ನಾವು. ಅವ್ರು ಪ್ರಶ್ನೆ ಕೇಳ್ತಾರ, 0 ಬೈ 1, 0 ಬೈ 1 ಅಥವಾ 0 by 2, 0 by anything ನ 0 ಅಂತೀರಿ, 0 ಬೈ 0ದ ಬೆಲೆ ಏನು ಅಂತ ಕೇಳ್ತಾರ ಅವ್ರು. ಸೊ ಯಾರಿಗೂ ಹೇಳಕ್ ಬರಂಗಿಲ್ಲ. 0 by 0, 0 by anything is 0 ಅಂತೀವಿ, 0 ಬೈ 0 ಅಂದ್ರ ಗೊತ್ತಿಲ್ಲ. ಓಕೆ, ಅದಕ್ಕೆ ಇನ್ಡಿಟರ್ಮಿನೇಟ್ ಫಾರ್ಮ್ಸ್ ಅಂತ ಬರ್ತಾವ. ಸಾಕಷ್ಟು ಇನ್ಡಿಟರ್ಮಿನೇಟ್ ಫಾರ್ಮ್ಸ್ ಬಗ್ಗೆ ಅವರು ಅಭ್ಯಾಸ ಮಾಡ್ತಾರ. ಈಗ ನಿಮಗ್ ಕೇಳ್ತೀನಿ, ಎನಿಥಿಂಗ್ ರೇಸ್ ಟು 0 ಎಷ್ಟು? ಎನಿಥಿಂಗ್ ರೇಸ್ ಟು 0 ಅಂದ್ರೆ 5 ರೇಸ್ ಟು 0 ಇರ್ಬೋದು, 10 ರೇಸ್ ಟು 0 ಇರ್ಬೋದು, ಯಾವುದೇ ಫೈನೈಟ್ ವ್ಯಾಲ್ಯೂ, ಅದ್ರ ಘಾತಾಂಕ 0 ಎಷ್ಟು? It is 1. Anything raise to 0 is 1 ಅಂತ. ಅದಕ್ಕೆ ಅವ್ರು ಮತ್ತೆ ಪ್ರಶ್ನೆ ಕೇಳ್ತಾರ ಅವ್ರ ಶಾಲೆಗೆ, 0 ರೇಸ್ ಟು 0 ಎಷ್ಟು? ಸೊ ಇಂಥವಕ್ಕೆಲ್ಲ ಇನ್ಡಿಟರ್ಮಿನೇಟ್ ಫಾರ್ಮ್ಸ್ ಅಂತ ಕರಿತೀವಿ. ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ಅಭ್ಯಾಸ ಮಾಡ್ತಾರ ಅವರು, ಸಂಶೋಧನೆಗಳು ಮಾಡ್ತಾರ. ಮಾಡಿ ನಮಗೆಲ್ಲರಿಗೂ ಗೊತ್ತಿರ್ಲಿ, ಅವ್ರು ಏನೇನು ಈಗ ಹೆಂಗೆ ಕವಿಗಳು ಏನೇನು ಹಾಡಿದ್ರು ಕೂಡ ಅದು ಹಾಡ್, ಏನ್ ಮಾತಾಡಿದ್ರು ಹಾಡೇ ಅದು. ಕವಿಗಳು ಏನ್ ಬರೀತಾರ ಅದು ಕವನನ ಆಗ್ತದೆ. ಹಂಗ ಅವ್ರ ಬಾಯೊಳಗೆ ಬಂದಂಥವು ಪ್ರತಿಯೊಂದು ಕೂಡ ಮ್ಯಾಥಮೆಟಿಕಲ್ ಸ್ಟೇಟ್ಮೆಂಟ್ ಆಗಿದ್ದು. ಯಾರೂ ನಂಬಲಿಲ್ಲ ಅವಾಗ. ಅವ್ರ ಜೀವಿತ ಕಾಲದೊಳಗೆ ಯಾರು ಅದನ್ನ ಇಂಡಿಟರ್ಮಿನೇಟ್ ಫಾರ್ಮ್ಸ್ ಬಗ್ಗೆ, ಇನ್ಫೈನೈಟ್ ಸೀರೀಸ್ ಬಗ್ಗೆ ಏನೂ ಅವ್ರ ಚಕಾರ ಗೊತ್ತಿಲ್ಲ. ಅವ್ರು ಹೋದ ನಂತರ ಜಿ.ಎಚ್. ಹಾರ್ಡಿ ಅನ್ನೋರು ಪುಸ್ತಕವನ್ನು ಅವರೆಲ್ಲ ಏನೇನು ಸಂಶೋಧನೆ ಮಾಡಿದ್ರು ಅವ್ರನ್ನ ತೆಗೆದು ಪುಸ್ತಕನ ಬಿಡುಗಡೆ ಮಾಡ್ತಾರೆ ಜಿ.ಎಚ್. ಹಾರ್ಡಿ ಅವರು. ಸೊ ನಮ್ಮಲ್ಲಿ ಅವರಲ್ಲ ಅವರು, ಎಲ್ಲಿಯವರು ಅವ್ರು? ಹಾರ್ಡಿ ಅವ್ರ ಇಂಗ್ಲೆಂಡ್ದವ್ರು. ಅವ್ರು ಅದನ್ನೆಲ್ಲ ತೆಗಿತಾರ. ಅವ್ರು ತೀರಿ ಹೋದ ನಂತರ ಅಪ್ರತಿಮವಾದಂತ ವ್ಯಕ್ತಿ ಅವುಗಳನ್ನ ಬರೀ ಸ್ಟೇಟ್ಮೆಂಟ್ ಏನ್ ಕೊಟ್ರಲ್ಲ, ವಿದೌಟ್ ಪ್ರೂಫ್ ಕೊಟ್ಟಾರ ಅವ್ರು. ಇವತ್ತು ಅವನ್ನೆಲ್ಲ ನೋಡಿ ಖರಿ ಅಂತ ಅವ್ರು ನೆನ್ಸಾಕತ್ತೀವಿ. ಎಂತ ಅದ್ಭುತ ವ್ಯಕ್ತಿಯಪ್ಪ, ಎಂಥ ಇವನು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಹೋದ್ರು. ಇವತ್ತಿಗೆ ನಾವು ಅವನು ಪ್ರೂವ್ ಮಾಡಿ ನೆನಪಿಟ್ಟು ಮಾಡೋದಕ್ಕೆ ಪರದಾಡಕತ್ತೀವಿ. ಸೊ ಅಂತ ಅದ್ಭುತವಾದಂತ ವ್ಯಕ್ತಿ, ಗಣಿತಕ್ಕೆ ಅಪ್ರತಿಮವಾದಂತ ಕೊಡುಗೆಯನ್ನ ಅವ್ರು ಕೊಟ್ರ. ಅತಿ ಸಣ್ಣ ಏಜ್ನೊಳಗನ, ಅಷ್ಟೇ ಒಂದು 30-32 ವರ್ಷದ ಅವಧಿಯೊಳಗನ ಅತ್ಯಂತ ಸಾಧನೆಯನ್ನ ಅವ್ರು ಮಾಡ್ಯಾರ. ಸೊ ಅವ್ರಿಗೆ ಹ್ಯಾಟ್ಸ್ ಆಫ್. ಸೊ ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ ಅಂತ ಇವತ್ತಿನ ಅವಧಿಗೆ ನನಗೆ ಅವ್ರು ನೆನಪು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದಾಸರ್ ಸರ್ಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ತುಂಬ ಹೃದಯದ ವಂದನೆಗಳನ್ನ ಹೇಳಿ ನನ್ನ ನಾಲ್ಕು ಮಾತು.